ಭೀಮಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವಂತಹ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಚಾಮನೂರು ನರಿಬೋಳ್ ಸೇತುವೆಯ ಕಳಪೆ ಕಾಮಗಾರಿ ಮಾಡಿರುವಂತಹ ಕೆ.ಎಂ.ವಿ ಕಂಪನಿಯ ಗುತ್ತಿಗೆದಾರರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿ ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿಯ ವತಿಯಿಂದ ಪ್ರತಿಭಟನೆ ನಡೆಸಲಾಗಿದೆ. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಪ್ರತಿಭಟನೆ ನಡೆಸಿದಂತಹ ಪ್ರತಿಭಟನಾಕಾರರು ರಾಷ್ಟ್ರೀಯ ಹೆದ್ದಾರಿ ವಿಭಾಗದಿಂದ 2018ರಲ್ಲಿ 68 ಕೋಟಿ ರೂಪಾಯಿ ವೆಚ್ಚದಲ್ಲಿ ಭೀಮಾ ನದಿಗೆ ಅಡ್ಡಲಾಗಿ ಚಾಮನೂರ ಹರಿಬೋಳ್ ಸೇತುವೆ ಕಾಮಗಾರಿ ಪ್ರಾರಂಭಗೊಂಡಿತ್ತು. ಆದರೆ ಗುತ್ತಿಗೆ ಪಡೆದಂತಹ ಕೆ.ಎಂ.ವಿ ಕಂಪನಿ ಒಂದೂವರೆ ವರ್ಷ ಕಾಮಗಾರಿ ನಡೆಸಿ ಶೇ 70ರಷ್ಟು ಕಾಮಗಾರಿ ಮುಗಿಸಿ ಕಾಮಗಾರಿ ಪೂರ್ಣಗೊಳಿಸದೆ ಅಲ್ಲಿಂದ ಕಂಪನಿಗೆ ಎಸ್ಕೇಪ್ ಆಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದ್ದು ಭೀಮಾ ನದಿ ಪ್ರವಾಹಕ್ಕೆ ಆ ಸೇತುವೆ ಸ್ಲಾಬ್ಗಳು ಕೆಳಕುರುಳಿದ್ದು ಕಳಪೆ ಕಾಮಗಾರಿ ಮಾಡಿರ್ತಕ್ಕಂತಹ ಕೆ.ಎಂ.ವಿ ಕಂಪನಿ ವಿರುದ್ಧ ಕ್ರಮ ಜರುಗಿಸುವ ಮೂಲಕ ಸೇತುವೆ ಕಾಮಗಾರಿ ಪುನರಾರಂಭಗೊಳಿಸಬೇಕು ಅಂತ ಪ್ರತಿಭಟನಾ ನಿರತರು ಆಗ್ರಹಿಸಿದ್ರು. ಒಂದ್ ವೇಳೆ ಸೇತುವೆ ಕಾಮಗಾರಿ ಪೂರ್ಣಗೊಳಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಸ್ವರೂಪದ ಹೋರಾಟ ನಡೆಸಲಾಗುವುದು ಅಂತ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಕಲಬುರಗಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಜೇವರ್ಗಿ ತಾಲೂಕಿನ ನರಿಬೋಳು ಮತ್ತು ಚಿತ್ತಾಪುರ ತಾಲೂಕಿನ ಚಾಮನೂರು ಗ್ರಾಮದ ನಡುವೆ ಸುಮಾರು 2018ರಲ್ಲಿ 68 ಕೋಟಿ ವೆಚ್ಚದಲ್ಲಿ ಒಂದು ಸೇತುವೆಯನ್ನು ಪ್ರಾರಂಭ ಮಾಡ್ತಾರೆ. ಅದು ಪ್ರಾರಂಭ ಮಾಡಬೇಕಾದ್ರೆ 3 ವರ್ಷದಲ್ಲಿ ಕಾಮಗಾರಿಯನ್ನು ಮುಗಿಸ್ಬೇಕಂತೇಳಿ ಗುತ್ತಿಗೆದಾರರ ಕಡೆ ಅಗ್ರಿಮೆಂಟ್ ಮಾಡಿಸ್ಕೊಂಡು ಏನು ಕೆಲಸ ಪ್ರಾರಂಭ ಮಾಡ್ತಾರೆ. ಆದ್ರೆ ಆ ಪ್ರಾರಂಭ ಮಾಡಿದ 1.5 ವರ್ಷದಲ್ಲಿ 70% ಕಾಮಗಾರಿ ಮುಗಿಸಿ ಸುಮಾರು 7 ವರ್ಷ ಆಯಿತು, ಕಾಮಗಾರಿ ನಿಂತಲ್ಲೇ ನಿಂತಿದೆ. ಅದರ ವಿರುದ್ಧವಾಗಿ 100 ಪ್ರತಿಭಟನೆ ಮಾಡಿದ್ರು, ಕೇಳದೇ ಇದ್ದಾಗ ನಾವು ಅದು ಚಳಿಗಾಲದಲ್ಲಿ ನದಿ ದಂಡೆಯಲ್ಲಿ ಧರಣಿ ಮಾಡಿದಾಗ ಎಚ್ಚೆತ್ತುಕೊಂಡ ಜಿಲ್ಲಾಡಳಿತ ಇವತ್ತಿನ ದಿವಸ ಆ ಎಲ್ಲ ಸಭೆಗಳನ್ನು ಮಾಡಿ, ವಿಧಾನಸೌಧದಲ್ಲಿ ಸಭೆಗಳನ್ನು ಮಾಡಿ ಕೇವಲ ಒಂದು ತಿಂಗಳಲ್ಲಿ 14 ಕೋಟಿಯನ್ನು ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥ ಲೋಕೋಪಯೋಗಿ ಸಚಿವರು ಭರವಸೆ ನೀಡಿದ್ರು. ಅದು ಅವ್ರು ಇನ್ನೇನು ಬಂದು ವೀಕ್ಷಣೆ ಮಾಡಿ ರೊಕ್ಕ ಬಿಡುಗಡೆ ಮಾಡ್ತಾರಂತ ಎಲ್ಲ ಜನರ ನಿರೀಕ್ಷೆಯಲ್ಲಿದ್ವಿ. ಆದ್ರೆ ಇವತ್ತಿನ ದಿವಸ ಏನಾಗಿದೆ ಅಂತಂದ್ರೆ ಆ ನಿರೀಕ್ಷೆ ಹುಸಿ ಹೋಗಿದೆ. ಆ ಕೆಲಸ ಎಷ್ಟು ಕಾಮಗಾರಿ ಕಳಪೆ ಕಾಮಗಾರಿ ಇದೆ ಅಂದ್ರೆ ಇಟ್ಟಂಗಿ ಉರುಳಿ ಬಿದ್ದಂಗೆ ಒಂದು 100-100 ಕ್ವಿಂಟಲ್ ಇದ್ದಂತ ಸ್ಲಾಬ್ ಉರುಳಿ ಬೀಳ್ತಾವ ಅಂದ್ರೆ ಇದು ಕಳಪೆ ಕಾಮಗಾರಿ ಅದ. ಕೆ.ಎಂ.ವಿ ಕಂಪನಿ ಅಂತಕ್ಕಂಥದ್ದು ಭ್ರಷ್ಟ ಕಂಪನಿ ಅದ, ಅದನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಅದ್ರ ಜೊತೆಗೆ ಆ ಕಂಪನಿ ಕರ್ನಾಟಕ ಅಲ್ಲ, ದೇಶದಲ್ಲೇ ಯಾವುದೇ ಕೆಲಸ ಕೊಡಬಾರ್ದು. ಮತ್ತೆ ಆ ಕಂಪನಿಗೆ ಮುಂದೆ ಆ ಕೆಲಸ ಮಾಡ್ಲಕ್ ಕೊಡಬಾರ್ದು. ಬೇರೆ ಕಂಪನಿಗೆ ಟೆಂಡರ್ ಕರೆದು ಕೆಲಸ ಮುಂದುವರಿಸಬೇಕು. ಮತ್ತೆ ಇನ್ನೂ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಬೇಕು. ನಿರ್ಲಕ್ಷ್ಯ ಮಾಡಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಆ ರಾಷ್ಟ್ರೀಯ ಹೆದ್ದಾರಿ ಕಚೇರಿನೇ ಕಚೇರಿ ನಾವು ಕೀಲಿ ಹಾಕಿ ಹೋರಾಟ ಮಾಡ್ಬೇಕಾಗ್ತದೆ. ಅದ್ರ ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಏನು ಮಹಿಳೆಯರಿದ್ದಾರ, ಅವರು ಆ ಸೇತುವೆಗಾಗಿ ಹೊಲ ಕೊಟ್ಟಿದಾರ. ಆದ್ರೆ ಅವ್ರಿಗೆ ಬ್ರಿಡ್ಜ್ ಆಗ್ತಾ ಇಲ್ಲ, ಹೊಲನೂ ಹೋಗ್ಯದ, ಅವ್ರಿಗೆ ರೊಕ್ಕನೂ ಬರ್ತಾ ಇಲ್ಲ. ಇವತ್ತು ಕಣ್ಣೀರಲ್ಲಿ ಕೈ ತೊಳಿತಾ ಇದಾರ. ಅದಕ್ಕಾಗಿ ಇಂಥ ಭ್ರಷ್ಟ ಸರ್ಕಾರ, ಇಂಥ ನಿರ್ಲಕ್ಷ್ಯ ಸರ್ಕಾರ ನಾವು ನೋಡಿಲ್ಲ. ಇದು ನಾವು ಹೋರಾಟ ಮನವಿ ಕೊಡೋದು ಲಾಸ್ಟ್, ಮುಂದೆ ಮನವಿ ಕೊಡಲ್ಲ, ಕೀಲಿ ಹಾಕುವ ಕೆಲಸ ಪ್ರಾರಂಭ ಮಾಡ್ತೀವಿ. ಜನಪ್ರತಿನಿಧಿಗಳು ಮುತ್ತಿಗೆ ಹಾಕಂತ ಕೆಲಸ ಮಾಡ್ತೀವಿ. ಸಂದರ್ಭ ಬಂದ್ರೆ ಈ ಜನಪ್ರತಿನಿಧಿಗಳು ಮುಂದಿನ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ ಅಥವಾ ಎರಡು ಗ್ರಾಮದವರು ಮತ ಬಹಿಷ್ಕಾರ ಮಾಡಬೇಕಾಗ್ತಕ್ಕಂಥ ಎಚ್ಚರಿಕೆನ ತಮ್ಮ ಮಾಧ್ಯಮದ ಮುಖಾಂತರ ನೀಡ್ತಾ ಇದ್ದೀವಿ.
ಕಲಬುರಗಿ ಜಿಲ್ಲೆಯಲ್ಲಿ ಬರುವಂತಹ ಜೇವರ್ಗಿ ತಾಲೂಕು ಮತ್ತು ಚಿತ್ತಾಪುರ ತಾಲೂಕು ಮಧ್ಯೆ ಇರ್ತಕ್ಕಂಥ ಭೀಮಾ ನದಿ ಸೇತುವೆ ಸುಮಾರು 2018ರಲ್ಲಿ ಅದು ಟೆಂಡರ್ ಆಗಿ ಪ್ರಾರಂಭಗೊಂಡಿತ್ತು. ಪ್ರಾರಂಭಗೊಂಡಿರ್ತಕ್ಕಂಥ ಸೇತುವೆ ಸುಮಾರು 75% ಕಾಮಗಾರಿ ಮುಗಿಸಿ ಆ ಟೆಂಡರ್ ಹಿಡಿದವರು ಈ ಸಂಪೂರ್ಣ ಬಿಲ್ ಅನ್ನು ಎತ್ತುಕೊಂಡು ಅರ್ಧಕ್ಕೆ ಕೆಲಸವನ್ನು ನಿಲ್ಲಿಸಿ ಹೋಗಿದ್ದಾರೆ. ಅಂಥದನ್ನ ಸರ್ಕಾರ ಅದನ್ನು ಗಮನಕ್ಕೆ ತೆಗೆದುಕೊಳ್ಳಲಾರ್ದನೆ ಸಾರ್ವಜನಿಕವಾಗಿ ಎಲ್ಲರಿಗೆ ತೊಂದರೆ ಆಗ್ತಾ ಇದೆ. ಆ ನಿಟ್ಟಿನೊಳಗೆ ಸರ್ಕಾರ ಎಚ್ಚೆತ್ತು ಆ ಕಾಮಗಾರಿಯನ್ನ ಪೂರ್ತಿ ಮಾಡೋಗೋಸ್ಕರವಾಗಿ ಇವತ್ತಿನ ಈ ಹೋರಾಟ. ಜೊತೆಗೆ ಜೇವರ್ಗಿಯ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಜಯ್ ಸಿಂಗ್ ಅವರು ಮತ್ತು ಗುಲ್ಬರ್ಗ ಜಿಲ್ಲಾ ಉಸ್ತುವಾರಿ ಆಗಿರ್ತಕ್ಕಂಥ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಇವರಿಬ್ಬರು ಮನಸ್ಸು ಮಾಡಿ ಆ ಕಾಮಗಾರಿಯನ್ನ ಬೇಗನೆ ಮತ್ತೆ ಪ್ರಾರಂಭ ಮಾಡಬೇಕು. ಜೊತೆಗೆ ಕಳಪೆ ಕಾಮಗಾರಿ ಅಂತ ತಿಳ್ಕೊಂಡು ಈಗಾಗಲೇ ಎಲ್ಲರ ಗಮನಕ್ಕೆ ಬಂದಿರತಕ್ಕಂಥದ್ದು, ಅದನ್ನು ಸರ್ಕಾರ ಪರಿಶೀಲನೆ ಮಾಡಿ ಆ ಏನು ಮೊದಲಿನ ಟೆಂಡರ್ ಕರೆದಿರ್ತಕ್ಕಂಥ, ಏನು ಟೆಂಡರ್ ಹಿಡಿದಿರ್ತಕ್ಕಂಥ ಕಂಪನಿ ಇದೆ, ಅದರಿಂದ ಸರ್ಕಾರ ದುಡ್ಡನ್ನ ಮರಳಿ ಭರಿಸ್ಕೋಬೇಕನ್ನುವಂತ ವಿಚಾರವನ್ನು ತಿಳಿಸ್ತಾ ಬೇಗನೆ ಕೂಡಲೇ ಆ ಸರ್ಕಾರ ಮತ್ತೆ ಪ್ರವೇಶ ಮಾಡಿ ನಿಂತಿರ್ತಕ್ಕಂಥ ಕಾಮಗಾರಿಗೆ ಚಾಲನೆ ಕೊಟ್ಟು ಕಾಮಗಾರಿಯನ್ನು ಪೂರ್ತಿ ಮಾಡ್ಬೇಕು.
Bureau report, SSV news, Kalaburagi.